ದಣರ ದಣರ ಅಮ್ಮವ್ರೆ ಅಮ್ಮವ್ರೆ,
ಓ ಮೈದುನ, ಈಗ ಬಂದೇನಪ್ಪ? ಸ್ವಾಮಿ ಸ್ವಾಮಿ, ಇಲ್ಲಿ ನೋಡಿ, ಮೈದುನ ಬಂದಿದ್ದಾನೆ.
ಹೇಗಿದ್ಯಾ ಶ್ರೀಕಾಂತ, ಚೆನ್ನಾಗಿದ್ಯಾ?
ಅಣ್ಣ, ನಾನು ಚೆನ್ನಾಗಿದ್ದೇನೆ. ಅತ್ತಿಗೆ, ಅಣ್ಣ, ನೀವೆಲ್ಲರೂ ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಪ್ಪ. ಅಂದಾಗೆ ನಿನ್ನ ವಿದ್ಯಾಭ್ಯಾಸ ಹೇಗ್ ನಡೀತಾ ಇದೆ?
ನಾನು ನಾನು ಎಂ ಬಿ ಬಿ ಎಸ್ ಪರೀಕ್ಷೆಯಲ್ಲಿ ಪಾಸಾಗಿ ಬಂದಿದ್ದೇನೆ ಅತ್ತಿಗೆ. ಅಣ್ಣ, ಅತ್ತಿಗೆ, ಆಶೀರ್ವಾದ ಮಾಡಿ.
ಎದ್ದೇಳಪ್ಪ. ಅಯ್ಯಯ್ಯೋ, ನಾಯಿ ಕಣ್ಣು, ನರಿ ಕಣ್ಣು, ಅವ್ರ ಕಣ್ಣು, ಇವ್ರ ಕಣ್ಣು, ಯಾರ ಕಣ್ಣು ಬೀಳ್ಬಾರ್ದು.
ಹಾ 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 ಹಾ
ಹಾ ಹಾ ಇರ್ರಿ. ನೋಡಿ, ನಿನ್ಗೆ ನೂರು ವರ್ಷ ಆಯಸ್ ಕೊಡ್ಲಿ. ಅಂದಾಗೆ ನಿಮ್ಮ ಅಣ್ಣ ಆಸೆ ಪಟ್ಟಂತೆ ಒಂದ್ ದೊಡ್ಡ ಆಸ್ಪತ್ರೆ ಕಟ್ಸಪ್ಪ, ಅದೇ ನಿಮ್ಮ ಅಣ್ಣನ ಆಸೆ.
ಜಾನಕಿ, ನನ್ನ ತಮ್ಮ ಹೊರಗಡೆ ಹೋಟೆಲ್ನಲ್ಲಿ ಊಟ ಮಾಡಿ ಅವನಿಗೆ ತುಂಬಾ ಬೇಜಾರಾಗಿರ್ಬೇಕು. ನಿನ್ನ ಕೈಯಾರೆ ಬಿಸಿ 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 ಅಡಿಗೆ ತಯಾರಿಸು. ಹಾ, ಅವನಿಗೆ ಜೋಳದ ಬಾನ ಅಂದ್ರೆ ತುಂಬಾ ಇಷ್ಟ, ಅದನ್ನ ತಯಾರು ಮಾಡು, ನಾವೆಲ್ಲರೂ ಕೂಡ ಊಟ ಮಾಡೋಣ.
ಹೌದು ಅತ್ತಿಗೆ, ನಿಮ್ಮ ಕೈಯಿಂದ ಮಾಡಿದ ಅಡುಗೆ ಅಮೃತದ ಸಮಾನ.
ಚಿಕ್ಕ ದಣಿಯವರೇ, ನಿಮಗೊಂದು ಮಾತು ಕೇಳಲೆ?
ಕೇಳು ನಿಂಗಜ್ಜ, ನೀನೇನು ಹೊರಗಿನವನೇ?
ದೊಡ್ಡ ದಣಿಯವರು ಹತ್ತು ಹಳ್ಳಿಯ ಆದರ್ಶ ರೈತರು, ಹಸಿದು ಬಂದವರಿಗೆ ಅನ್ನದಾನ ಮಾಡಿದವರು. ನನ್ನ ತಮ್ಮ ಡಾಕ್ಟರ್ನಾಗಬೇಕೆಂದು ಇದ್ದ ಬದ್ದ ಆಸ್ತಿಯನ್ನೆಲ್ಲ ಮಾರಿ ನಿಮಗೆ ವಿದ್ಯಾಭ್ಯಾಸ ಕಲಿಸಿದ್ದಾರೆ. ನೀವು ಕಷ್ಟಪಟ್ಟು ದುಡಿದು ಮಾರಿದ ಊರ ಮುಂದಿನ ಹೊಲವನ್ನು ಪುನಃ ಪಡಿಬೇಕೆಂಬುದು ನನ್ನ ಆಸೆ ದಣಿ. ಇದರಲ್ಲಿ ತಪ್ಪಿದ್ದರೆ ಕ್ಷಮಿಸಿ ಬಿಡಿ.
ನಿಂಗಜ್ಜ, ನನ್ನ ತಮ್ಮ ಈಗ ತಾನೇ ಡಾಕ್ಟರ್ ಆಗಿ ಊರಿಗೆ ಬಂದಿದ್ದಾನೆ. ಅದೆಲ್ಲ ಆಮೇಲೆ, ಮೊದಲು ಅವನ ಮದುವೆ ಬಗ್ಗೆ ವಿಚಾರ ಮಾಡಬೇಕು, ಹೌದಲ್ವೇ ಜಾನಕಿ?
ಸ್ವಾಮಿ, ತುಂಬಾ ಒಳ್ಳೆ ವಿಚಾರ. ನೋಡಿ, ನೌಕರಿಯಲ್ಲಿರುವ ಹುಡುಗಿನೇ ಮದ್ವೆ ಮಾಡ್ಕೊಂಡ್ರೆ ನಮ್ಗೆ ಅನುಕೂಲ ಆಗತ್ತೆ. ಏನಪ್ಪ ಮೈದುನ, ಏನಂತೀಯ?
ಹಿರಿಯರತೆ ಹೇಳಿದಂತೆ ಕೇಳುವುದು ನನ್ನ ಕರ್ತವ್ಯ ಅತ್ತಿಗೆ.
ಹ್ಮ್
ಆದಷ್ಟು ಬೇಗ ಒಂದು ಒಳ್ಳೆ ಮನೆತನದ ಹುಡುಗಿಯನ್ನು ನೋಡಿ ನನ್ನ ತಮ್ಮನ ಮದುವೆ ಮಾಡಬೇಕು ಅಲ್ವೇ ನಿಂಗಜ್ಜ?
ಆಯ್ತು ದಣಿ, ನಮ್ಮ ಚಿಕ್ಕ ದಣಿಯವರ ಮದುವೆ ಹಿಂದಿನೂ ಆಗಿರ್ಬಾರ್ದು ಮುಂದಿನ ಆಗಿರ್ಬಾರ್ದು, ಹಾಂಗ್ ಮಾಡ.
ಅತ್ತಿಗೆ, ನಿಮ್ಮ ಮಧುರ ಕಂಠದಿಂದ ಒಂದು ಇಂಪಾದ ಗೀತೆ ಕೇಳಬೇಕೆನ್ನುವ ಆಸೆ ಆಗಿದೆ ನನಗೆ.
ಆಯ್ತಪ್ಪ, ನಿಮ್ಮಿಷ್ಟದಂತೆ ಆಗ್ಲಿ.
ಸರಿ, ಎಲ್ಲರೂ ಸೇರಿ ಊಟ ಮಾಡೋಣ, ನಡೀರಿ ಹೋಗೋಣ.